ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಉಂಡೋಣೆ ಜಾಣ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾರಿ ಗೋಲ್ಮಾಲ್. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದ ಇಂಗಳಗಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು. ಅಧಿಕಾರಿಗಳು ಆಡಿದ್ದೇ ಆಟ. ಛಾಯಾಚಿತ್ರ ಒಂದೇ, ಆದರೆ ಕಾಮಗಾರಿ ಹೆಸರು ಮಾತ್ರ ಬೇರೆ. ಎನ್ಎಂಎಂಎಸ್ನಲ್ಲಿ ಯಾರ್ದೋ ಫೋಟೋ, ಯಾರಿಗೋ ಹಣ ಸಂದಾಯ. ಉದ್ಯೋಗ ಖಾತ್ರಿಯ ಉದ್ದೇಶ ಏನು? ಪಂಚಾಯಿತಿಗಳಲ್ಲಿ ನಡೀತಾ ಇರೋದೇನು? ಒಂದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎರಡು ಗ್ರಾಮಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಹೇಗೆ ಸಾಧ್ಯ? ಯಡಹಳ್ಳಿ ಇಂಗಳಗಿ ಗ್ರಾಮದಲ್ಲಿ ಏಕಕಾಲಕ್ಕೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದೇ ಸರ್ತಿ ಎರಡು ಜಾಗದಲ್ಲಿ ಕೆಲಸ ಮಾಡೋದಕ್ಕೆ ಹೇಗೆ ಸಾಧ್ಯ? ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗುಳುಂ ಸ್ವಾಹ. ಮುಧೋಳ ತಾಲೂಕಿನ ಉದ್ಯೋಗ ಖಾತ್ರಿಯಲ್ಲಿ ಏನ್ ನಡೀತಾ ಇದೆ? ಉತ್ತರ ನೀಡಬೇಕು ಅಧಿಕಾರಿಗಳೇ. ಅತಿ ಶೀಘ್ರದಲ್ಲಿ ನಿಮ್ಮ MAHAYUDDHA NEWS ಎಲ್ಲವನ್ನ ಬೆಳಕಿಗೆ ತರಲಿದೆ.